ಉದ್ಯಮಿ ಮುಖೇಶ್ ಅಂಬಾನಿ ಅವರನ್ನ ಹಿಂದಿಕ್ಕಿ ಉದ್ಯಮಿ ಗೌತಮ್ ಅದಾನಿ ಇದೀಗ ಅಗ್ರಸ್ಥಾನಕ್ಕೇರಿದ್ದಾರೆ. ಕೋವಿಡ್ ನಂತರ ದೇಶದ ಆರ್ಥಿಕತೆಯನ್ನ ಇವತ್ತಿಗೂ ಸ್ಥಿರತೆಯತ್ತ ತರೋದಕ್ಕೆ ಆಗ್ತಾ ಇಲ್ಲ. ಇದಕ್ಕೆ ಪೂರಕವಾಗಿ ಮೋದಿಯವರು ಭಾರತದ ಪ್ರಧಾನಿಯಾದ ನಂತರ ಅದಾನಿ ಸಂಸ್ಥೆಗಳು ದೇಶ ವಿದೇಶಗಳಲ್ಲಿ ಅನೇಕ ವ್ಯಾವಹಾರಿಕ ಒಪ್ಪಂದಗಳನ್ನ ಮಾಡಿಕೊಂಡಿದ್ದನ್ನ ನಾವು ಕಾಣಬಹುದು. ಇಂತಹ ಸಾಲದ ವ್ಯವಹಾರದಲ್ಲಿ ವಂಚಿಸಿದ ಅದಾನಿಯ ವಿರುದ್ಧ 2002ರಲ್ಲಿ ದೆಹಲಿಯಲ್ಲೊಂದು ದೂರು ದಾಖಲಾಗಿತ್ತು. LIC ಅಂದ್ರೆ ದೇಶದ ಜನರ ನಂಬಿಕೆ. ಆ ನಂಬಿಕೆಯ ಫಲವಾಗಿ ಸಂಗ್ರಹ ಆಗಿದ್ದ ಕೋಟ್ಯಾಂತರ ಹಣ ಅದಾನಿ ಕಂಪನಿಗಳ ಷೇರು ಖರೀದಿಗೆ ಬಳಕೆ ಆಯಿತು. ನಮಸ್ಕಾರ, ನಾನು ಸಪ್ನಾ. ಇತ್ತೀಚೆಗೆ ಹುರುನ್ ಇಂಡಿಯಾ ಸಂಸ್ಥೆ ಬಿಡುಗಡೆ ಮಾಡಿದ 2024ರ ಭಾರತದ ಸಿರಿವಂತರ ಪಟ್ಟಿಯಲ್ಲಿ ದೇಶದಲ್ಲಿ 300ಕ್ಕೂ ಹೆಚ್ಚು ಕುಬೇರರು ಇದ್ದಾರೆ. ಶ್ರೀಮಂತರ ಪಟ್ಟಿಯಲ್ಲಿ ಉದ್ಯಮಿ ಮುಖೇಶ್ ಅಂಬಾನಿ ಅವರನ್ನ ಹಿಂದಿಕ್ಕಿ ಉದ್ಯಮಿ ಗೌತಮ್ ಅದಾನಿ ಇದೀಗ ಅಗ್ರಸ್ಥಾನಕ್ಕೇರಿದ್ದಾರೆ. ಭಾರತದ ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗಿ ಇದೀಗ ಹೊರಹೊಮ್ಮಿದ್ದಾರೆ. ಮೋದಿಯವರು ಪ್ರಧಾನಿ ಆಗೋದಕ್ಕೂ ಮುಂಚೆ 2014ರಲ್ಲಿ ಪ್ರಕಟಗೊಂಡಿದ್ದ ಹುರುನ್ ವರದಿ ಅನ್ವಯ ಗೌತಮ್ ಅದಾನಿ ಸಂಪತ್ತು 44,000 ಕೋಟಿ ರೂಪಾಯಿ ಇತ್ತು. ಶ್ರೀಮಂತರ ಪಟ್ಟಿಯಲ್ಲಿ 10ನೇ ಸ್ಥಾನದಲ್ಲಿದ್ದರು. 2024ರಲ್ಲಿ ಅದಾನಿ ಅವರ ಒಟ್ಟು ಸಂಪತ್ತಿನ ಮೌಲ್ಯ 11.6 ಲಕ್ಷ ಕೋಟಿಗೆ ದಾಟಿದೆ. ಕೇವಲ 10 ವರ್ಷಗಳಲ್ಲಿ ಅಳತೆಗೂ ಮೀರಿದ ಆಸ್ತಿ ಮೌಲ್ಯ ಇದೀಗ ಹೆಚ್ಚಾಗಿದೆ. ಒಂದೇ ವರ್ಷದಲ್ಲಿ 95% ಏರಿಕೆಯಾಗಿದೆ. ಕೋವಿಡ್ ನಂತರ ದೇಶದ ಆರ್ಥಿಕತೆಯನ್ನ ಇವತ್ತಿಗೂ ಸ್ಥಿರತೆಯತ್ತ ತರೋದಕ್ಕೆ ಆಗ್ತಾ ಇಲ್ಲ. ನೋಟು ಅಮಾನ್ಯೀಕರಣ, ಜಿಎಸ್ಟಿ ನಂತರದ ದೇಶದ ಉದ್ಯಮ ಕ್ಷೇತ್ರದ ಪರಿಸ್ಥಿತಿ ಈ ಕ್ಷಣಕ್ಕೂ ಕೂಡ ಸುಸ್ಥಿತಿಗೆ ಮರಳಲಿಲ್ಲ. ಆದರೆ ಗೌತಮ್ ಅದಾನಿ ಅನ್ನೋ ಕಾರ್ಪೊರೇಟ್ ಉದ್ಯಮಿಯ ವ್ಯಾಪಾರ ವಹಿವಾಟು, ಆಸ್ತಿ, ಹಣ ಗಳಿಕೆಗೆ ಮಾತ್ರ ಕೋವಿಡ್, ಜಿಎಸ್ಟಿ, ನೋಟು ಅಮಾನ್ಯೀಕರಣ ಯಾವ ಅಡೆತಡೆನೂ ಕೂಡ ಒಡ್ಲಿಲ್ಲ. ಬದಲಿಗೆ ದೇಶದ ಸಿರಿವಂತರ ಪಟ್ಟಿಯಲ್ಲಿ ಅದಾನಿ ಹೆಸರು ದಾಖಲಾಗಿದೆ. ಅದು ದೇಶದಾದ್ಯಂತ ದೊಡ್ಡ ಸುದ್ದಿಯಾಗಿದೆ. ದೇಶದ ಆರ್ಥಿಕ ಸ್ಥಿತಿ ಸುಧಾರಿಸ್ತಿದ್ರು ಕೇವಲ ಅದಾನಿಯ ಆಸ್ತಿ ಗಳಿಕೆ ಹೆಚ್ಚಾಗಿದ್ದು ಹೇಗೆ? ಇವರ ಹಿಂದೆ ಯಾರಿದ್ದಾರೆ? ಯಾರ ಸಹಕಾರದಿಂದ ಇವರು ಬೆಳೆದಿದ್ದಾರೆ? ಇದಕ್ಕೆ ಪೂರಕವಾಗಿ ಮೋದಿಯವರು ಭಾರತದ ಪ್ರಧಾನಿಯಾದ ನಂತರ ಅದಾನಿ ಸಂಸ್ಥೆಗಳು ದೇಶ ವಿದೇಶಗಳಲ್ಲಿ ಅನೇಕ ವ್ಯಾವಹಾರಿಕ ಒಪ್ಪಂದಗಳನ್ನು ಮಾಡಿಕೊಂಡಿದ್ದನ್ನು ನಾವು ಕಾಣಬಹುದು. ಮೋದಿಯವರು ಭಾರತ ಸರ್ಕಾರದ ವತಿಯಿಂದ ವಿದೇಶಗಳಿಗೆ ರಾಜತಾಂತ್ರಿಕ ಕಾರಣಗಳಿಗಾಗಿ ಭೇಟಿ ನೀಡೋ ಸಂದರ್ಭಗಳಲ್ಲೆಲ್ಲ ಅದಾನಿ ಪ್ರಧಾನಿಯವರ ಜೊತೆಗಿದ್ದ ಉದಾಹರಣೆಗಳು ಕೂಡ ಸಾಕಷ್ಟಿದಾವೆ. ಇದೀಗ ಅದ್ರ ಫಲವಾಗಿ ಅದಾನಿಯವರ ವ್ಯಾಪಾರ ವಹಿವಾಟುಗಳ ವ್ಯಾಪ್ತಿ ವಿಸ್ತಾರ ಆಗಿದೆ. ದೇಶ ಅಭಿವೃದ್ಧಿ ಹೊಂದಿದೆಯೋ ಇಲ್ವೋ, ಅದಾನಿಯ ತಿಜೋರಿ ಮಾತ್ರ ತುಂಬಿದೆ. ಶ್ರೀಮಂತರ ಪಟ್ಟಿಯಲ್ಲಿ ರಾರಾಜಿಸುವಂತೆ ಮಾಡಿದೆ.
ಹಾಗಾದ್ರೆ ಯಾರೀ ಅದಾನಿ? ಗುಜರಾತಿನ ಮಧ್ಯಮ ವರ್ಗದ ಕುಟುಂಬದ ಶಾಂತಿಲಾಲ್ ಅದಾನಿ ತನ್ನ ಜೀವನಕ್ಕಾಗಿ ಸಣ್ಣ ಜವಳಿ ವ್ಯಾಪಾರ ಮಾಡ್ತಾ ಇದ್ರು. ಅವರ 7 ಮಕ್ಕಳಲ್ಲಿ ಒಬ್ಬರಾದ ಗೌತಮ್ ಅದಾನಿ ಜನಿಸಿದ್ದು 1962ರಲ್ಲಿ. ಆಡಿದ್ದು ಬೆಳೆದಿದ್ದೆಲ್ಲ ಗುಜರಾತಿನ ಅಹಮದಾಬಾದ್ನಲ್ಲಿ. ಓದನ್ನ ಅರ್ಧಕ್ಕೆ ನಿಲ್ಲಿಸಿದ ಗೌತಮ್ ಅದಾನಿ 1978ರಲ್ಲಿ ಕೆಲಸಕ್ಕಾಗಿ ಮುಂಬೈಗೆ ತೆರಳಿದ್ರು. ಅಲ್ಲಿ ಮಹೇಂದ್ರ ಬ್ರದರ್ಸ್ ವಜ್ರ ವ್ಯಾಪಾರಿಗಳ ಬಳಿ ವಜ್ರ ವಿಂಗಡಿಸೋ ಕೆಲಸಕ್ಕೆ ಸೇರಿದ್ರು. ಆದ್ರೆ ಅಲ್ಲಿರದ ಅದಾನಿ 1981ರಲ್ಲಿ ಸಹೋದರ ಮಹಾಸುಖಭಾಯ್ ಅದಾನಿ ಅಹಮದಾಬಾದ್ನಲ್ಲಿ ಪ್ಲಾಸ್ಟಿಕ್ ಘಟಕ ಖರೀದಿ ಮಾಡಿದಾಗ ಅವರ ಜೊತೆಯಾದರು. ಪಾಲಿವಿನೈಲ್ ಕ್ಲೋರೈಡ್ ಪೈಪ್ ತಯಾರಿಕಾ ಘಟಕದಲ್ಲಿ ಕೆಲಸ ಮಾಡ್ತಾನೆ ಆಮದು ವ್ಯಾಪಾರನ ಶುರು ಮಾಡಿದ್ರು. 1988ರಲ್ಲಿ ಅದಾನಿ ಎಕ್ಸ್ಪೋರ್ಟ್ಸ್ನ ಸ್ಥಾಪನೆ ಮಾಡಿದ್ರು. ಕೃಷಿ ಮತ್ತು ವಿದ್ಯುತ್ ಕ್ಷೇತ್ರಗಳತ್ತ ಕೈ ಚಾಚಿದ್ರು. 1991ರಲ್ಲಿ ಆರ್ಥಿಕ ಉದಾರೀಕರಣ ನೀತಿ ಅವರ ಕಂಪನಿಗೆ ಅನುಕೂಲಕರ ವಾತಾವರಣನ ನಿರ್ಮಿಸಿತು. ಅದು ಆಮದು, ಜವಳಿ, ಲೋಹ ವ್ಯಾಪಾರ ವ್ಯವಹಾರಗಳನ್ನು ವಿಸ್ತರಿಸೋದಕ್ಕೆ ಅನುಕೂಲ ಆಯಿತು. ಇನ್ನು ಮುಂದುವರೆದು ಬಂದರು ನಿರ್ವಹಣೆಯ ಹೊರಗುತ್ತಿಗೆಯನ್ನ ಪಡೆಯೋದಕ್ಕೆ ದಾರಿ ಕೂಡ ಮಾಡಿಕೊಡ್ತು. ಮುಂದ್ರಾ ಬಂದರು ಭಾರತದಲ್ಲಿನ ಅತಿ ದೊಡ್ಡ ಖಾಸಗಿ ವಲಯದ ಬಂದರು ಆಗಿದೆ. ವಾರ್ಷಿಕ 210 ಮಿಲಿಯನ್ ಟನ್ ಸರಕುಗಳನ್ನ ನಿರ್ವಹಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಇದರ ಉಸ್ತುವಾರಿ ಸಿಗ್ತಾ ಇದ್ದಂತೆನೆ ಅದಾನಿ ಮತ್ತೊಂದು ಮೆಟ್ಟಲನ್ನ ಹತ್ತಿದ್ರು. ಮುಂದುವರೆದು 1996ರಲ್ಲಿ ಉಷ್ಣ ವಿದ್ಯುತ್ ಸ್ಥಾವರನ ಸ್ಥಾಪನೆ ಮಾಡಿದ್ರು. ಇದು ದೇಶದ ಅತಿ ದೊಡ್ಡ ಖಾಸಗಿ ಉಷ್ಣ ವಿದ್ಯುತ್ ಉತ್ಪಾದಕ ಸ್ಥಾವರ ಆಗಿ ಹೊರಹೊಮ್ತು. ಇಷ್ಟೆಲ್ಲ ವ್ಯಾಪಾರ ವಹಿವಾಟು ನಡೆಸೋದಕ್ಕೆ ಅದಾನಿಯ ಬಳಿ ಇದ್ದ ಮೂಲ ಬಂಡವಾಳ ಎಷ್ಟು? ಇದು ಆಗಲೂ ಕೂಡ ನಿಗೂಢ, ಈಗಲೂ ಕೂಡ ನಿಗೂಢ. ಯಾಕಂದ್ರೆ ಅದಾನಿಯ ಮೂಲನೇ ಸಾಲ, ಸಾಲದ ಮೇಲೇನೆ ಎಲ್ಲ ವ್ಯವಹಾರ. CNBC survey ಪ್ರಕಾರ 2023-24ನೇ ಸಾಲಿನಲ್ಲಿ ಅದಾನಿಯ ಒಟ್ಟು ಸಾಲ 2.27 ಲಕ್ಷ ಕೋಟಿ ರೂಪಾಯಿ. ಆ ಸಾಲ ಕೊಟ್ಟವರ ಸಾಲಿನಲ್ಲಿ ವಿದೇಶಿ ಬ್ಯಾಂಕುಗಳು ಕೂಡ ಹೆಚ್ಚಾಗಿದ್ದಾವೆ. ಇನ್ನು ದೇಶದ ಪ್ರತಿಷ್ಠಿತ State Bank of India, ICICI Bank, Axis Bank, Yes Bank, IndusInd Bank, IDFC First Bank, Bank of India, RBL Bank, Central Bank of India, Union Bank of India, IDBI ಬ್ಯಾಂಕ್ಗಳು ಕೂಡ ಇದ್ದಾವೆ. ಈ ಸಾಲಗಳಿಗೆ ಮೋದಿ ಹೆಸರನ್ನೇ ಗ್ಯಾರಂಟಿಯನ್ನಾಗಿಸಿದ್ರೂ ಆಶ್ಚರ್ಯ ಇಲ್ಲ. ಇಂತಹ ಸಾಲದ ವ್ಯವಹಾರದಲ್ಲಿ ವಂಚಿಸಿದ ಅದಾನಿಯ ವಿರುದ್ಧ 2002ರಲ್ಲಿ ದೆಹಲಿಯಲ್ಲೊಂದು ದೂರು ದಾಖಲಾಗಿತ್ತು. ಜಾಮೀನು ರಹಿತ ವಾರೆಂಟ್ ಕೂಡ ಜಾರಿಯಾಗಿತ್ತು. ಇನ್ನು 2001ರಲ್ಲಿ ಗುಜರಾತಿನ ಮುಖ್ಯಮಂತ್ರಿಯಾದ ಮೋದಿಯವರು ಕೇವಲ ಒಂದು ವರ್ಷದೊಳಗೆ ಗೋಧ್ರಾ ಹತ್ಯಾಕಾಂಡಕ್ಕೆ ಕಾರಣ ಆಗಿ ಇಡೀ ಪ್ರಪಂಚಕ್ಕೇನೆ ಪರಿಚಯ ಆಗಿದ್ರು. ಆ ಸಂದರ್ಭದಲ್ಲಿ ಗುಜರಾತ್ ಸರ್ಕಾರ ವಿದೇಶಿ ಹೂಡಿಕೆದಾರರ ಸಮಾವೇಶನ ಆಯೋಜಿಸಿತು. ಆದರೆ ಹತ್ಯಾಕಾಂಡದ ಹಿನ್ನೆಲೆಯಲ್ಲಿ ಹಿಂದೂ ಮುಸ್ಲಿಂ ಗಲಭೆಗಳ ನಡುವೆ ಯಾರೊಬ್ಬರೂ ಗುಜರಾತ್ನಲ್ಲಿ ಹೂಡಿಕೆ ಮಾಡೋದಕ್ಕೆ ಮುಂದೆ ಬರಲಿಲ್ಲ. ಮೋದಿ ಚಿಂತಾಕ್ರಾಂತರಾದರು. ಒಂದು ಕಡೆ ಅದಾನಿಗೆ ಜಾಮೀನು ರಹಿತ ವಾರೆಂಟ್ ಕಾಟ, ಇನ್ನೊಂದ್ ಕಡೆ ಮೋದಿಗೆ ಹೂಡಿಕೆದಾರರ ಚಿಂತೆ. ಈ ಬಿಕ್ಕಟ್ಟು ಇವರಿಬ್ಬರನ್ನ ಒಂದು ಮಾಡ್ತು. ಅತ್ತ ವಾರೆಂಟ್ನಿಂದ ಅದಾನಿ ಬಚಾವಾದ್ರು, ಇತ್ತ ವಿದೇಶಿ ಹೂಡಿಕೆದಾರರ ಸಮಾವೇಶದ ಉಸ್ತುವಾರಿಯನ್ನ ಅದಾನಿ ಹೊತ್ತರು. ತಮಗಿರೋ ಸಂಪರ್ಕನ ಬಳಸಿ ದೇಶ ವಿದೇಶದ ಹೂಡಿಕೆದಾರರನ್ನ ಗುಜರಾತ್ ಕರೆಸಿ ಮೋದಿಗೆ ಶಕ್ತಿನ ತುಂಬಿದ್ರು. ಅದರ ಪ್ರತಿಫಲವಾಗಿ ಅದಾನಿ ಸಂಸ್ಥೆಗಳಿಗೆ SEZ ನೆಪದಲ್ಲಿ ನೂರಾರು ಎಕರೆ ಭೂಮಿ ಕನಿಷ್ಠ ಬೆಲೆಗೆ ಸಿಗುವಂತೆ ನೋಡಿಕೊಳ್ಳಲಾಯಿತು. ಇದರಿಂದ ಗುಜರಾತ್ ಸರ್ಕಾರಕ್ಕೆ, ಜನತೆಗೆ ಲಾಭ ಆಗೋ ಬದಲು 58 ಕೋಟಿ ರೂಪಾಯಿಗಳ ನಷ್ಟ ಆಯಿತು. ಇದನ್ನ ಸರ್ಕಾರದ ಅಧಿಕೃತ ಇಲಾಖೆಯ ವರದಿನೇ ತದನಂತರ ಬಹಿರಂಗಪಡಿಸಿತು. ಇಷ್ಟಾದರೂ ಅದಾನಿಗೇನು ತೊಂದರೆ ಆಗಲಿಲ್ಲ. ಬದಲಿಗೆ ಅವರ ಕಂಪನಿಗಳ ಪಟ್ಟಿ ಬೆಳೆಯೋದಕ್ಕೆ ಆರಂಭ ಆಯಿತು. ದೇಶದಲ್ಲಷ್ಟೇ ಅಲ್ಲ, ವಿದೇಶಗಳಿಗೂ ಕೂಡ ವಿಸ್ತರಿಸಿತು. ಮೋದಿ ಮತ್ತು ಅದಾನಿ ಒಂದಾಗಿ ಗುಜರಾತ್ ಮಾಡೆಲ್ ಅನ್ನೋದನ್ನ ಮುನ್ನೆಲೆಗೆ ತಂದ್ರು. ಮಾಧ್ಯಮಗಳನ್ನ ಬಳಸ್ಕೊಂಡು ಗುಜರಾತ್ನಲ್ಲಿ ರಸ್ತೆಗಳಿಲ್ಲ, ಇರೋದೆಲ್ಲ ಚಿನ್ನದ ರಸ್ತೆಗಳು ಅಂತ ಹೇಳಿದ್ರು. ಗುಜರಾತ್ ಅಭಿವೃದ್ಧಿಯ ನಾಗಾಲೋಟದಲ್ಲಿದೆ ಅಂತ ಬಿಂಬಿಸಿದ್ರು. ಇಡೀ ದೇಶಕ್ಕೆ ಮಾದರಿ ಅಂತ ಹೇಳಿದ್ರು. ಇದು ರಾಜಕೀಯವಾಗಿ ಮೋದಿ ಬೆಳೆಯೋದಕ್ಕೆ ಅನುಕೂಲ ಆದ್ರೆ, ಉದ್ಯಮಿಯಾಗಿ ವ್ಯಾಪಾರ ವಿಸ್ತರಣೆ ಮಾಡ್ಕೊಳ್ಳೋದಕ್ಕೆ ಅದಾನಿಗೆ ಇದು ಸಹಕಾರ ಆಯ್ತು. ಇನ್ನು ಮೋದಿ ಅದಾನಿಯ ಸಮಾನ ಅಂಶಗಳನ್ನ ನೋಡೋದಾದ್ರೆ, ಮೋದಿ ಅದಾನಿ ಇಬ್ಬರಲ್ಲೂ ಸಮನಾದ ಕೆಲ ಅಂಶಗಳಿದಾವೆ. ಇಬ್ರು ಗುಜರಾತಿಗಳು, ಅಲ್ಪ ಸ್ವಲ್ಪ ಕಲಿತವರು, ಸ್ವಂತ ಶಕ್ತಿಯಿಂದ ಮೇಲೆ ಬಂದವರು. ಇಬ್ಬರ ಆಸಕ್ತಿ, ಅಭಿರುಚಿಗಳು, ಆಚಾರ ವಿಚಾರಗಳು ಕೂಡ ಒಂದೇ. ಇಂಗ್ಲಿಷ್ನ ಮಾತಾಡೋದಕ್ಕೆ ಹಿಂಜರಿತಾರೆ. ಇನ್ನು ಇವರಿಬ್ರಿಗೂ ಗುಜರಾತಿ ಭಾಷೆ ಮಾತಾಡೋದಕ್ಕೆ ಒಲವಿದೆ. ಇಬ್ರು ಒಬ್ಬಂಟಿಯಾಗಿದ್ದಾರೆ. ಇಬ್ರು ಒಂಟಿಯಾಗಿದ್ದು ಖಾಸಗಿತನನ ಬಯಸ್ತಾರೆ. ಹೊರಗಿನವರನ್ನ ಹತ್ತಿರಕ್ಕೆ ಬಿಟ್ಕೊಳ್ಳೋದಿಲ್ಲ. ಮಾಧ್ಯಮಗಳಿಂದ ಅಂತರ ಕಾಯ್ದುಕೊಂಡವರು, ಅವುಗಳ ತೀಕ್ಷ್ಣ ಪ್ರಶ್ನೆಗಳಿಗೆ ಉತ್ತರಿಸೋ ಗೂಜಿಗೆ ಹೋಗದವರು. ಇಬ್ಬರು ಮಾಧ್ಯಮಗಳನ್ನ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಬಳಸ್ಕೊಂಡವರು. ಗುಜರಾತಿನ ಮತ್ತೊಬ್ಬ ಶ್ರೀಮಂತ ಉದ್ಯಮಿ ಅಂದ್ರೆ ಮುಖೇಶ್ ಅಂಬಾನಿ ಮುಂಬೈನಲ್ಲಿ ನೆಲೆಯೂರಿದ್ದಾರೆ. ಇನ್ನು ಅದಾನಿ ಅಹಮದಾಬಾದ್ನಲ್ಲಿ ಬೀಡು ಬಿಟ್ಟಿದ್ದಾರೆ. ಇಬ್ರು ಮೋದಿಯವರ ಆಪ್ತರು. ಅದರಲ್ಲೂ ಅದಾನಿ ಪ್ರಧಾನಿ ಮೋದಿಯವರ ನಿಷ್ಠ. ಮೋದಿ ಅದಾನಿಗಳ ಸ್ನೇಹ 2014ರ ಲೋಕಸಭಾ ಚುನಾವಣೆಯಲ್ಲಿ ಇನ್ನಷ್ಟು ಗಟ್ಟಿಯಾಯಿತು. ಮೋದಿ ಪ್ರಧಾನಿ ಅಭ್ಯರ್ಥಿ ಅಂತ ಬಿಂಬಿತರಾದಾಗ ಅದಾನಿಯ ಹಣ ಇಡೀ ದೇಶದಾದ್ಯಂತ ಹರಿದಾಡ್ತು. ಮೋದಿ ಪ್ರಧಾನಿಯಾದ್ರು. ಒಂದಲ್ಲ ಎರಡಲ್ಲ, ಮೂರನೇ ಬಾರಿಗೂ ಕೂಡ ಭಾರತಕ್ಕೆ ಪ್ರಧಾನಿಯಾದ್ರು. ಕಳೆದ 10 ವರ್ಷಗಳಲ್ಲಿ ಅದಾನಿಯೂ ಬೆಳೆದ್ರು. ಬರೀ ಬೆಳೆದಿದ್ದಲ್ಲ, ಎವರೆಸ್ಟ್ ಕೂಡ ನಾಚುವಂತೆ ಬೆಳೀತಾನೆ ಹೋದ್ರು. ಮೋದಿಯವರು ಅಧಿಕಾರದಲ್ಲಿ ಗಟ್ಟಿಗೊಂಡಂತೆಲ್ಲ ಅದಾನಿ ವ್ಯಾಪಾರ ವ್ಯವಹಾರಕ್ಕೆ ಬೇಕಾದಂತೆ ನೀತಿ ನಿರೂಪಣೆಗಳನ್ನ ಬದಲಿಸಲಾಯಿತು. 2018ರಲ್ಲಿ ಅದಾನಿಯ ಪವರ್ ಪ್ರಾಜೆಕ್ಟ್ಗೆ ಮಹಾರಾಷ್ಟ್ರದಲ್ಲಿ 370 ಎಕರೆ ಅರಣ್ಯ ಭೂಮಿಯನ್ನು ನೀಡಲಾಯಿತು. ನೀಡುವಾಗ ಯಥಾ ರೀತಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಉದ್ಯೋಗ ಸೃಷ್ಟಿಯಾಗುತ್ತೆ, ದೇಶ ಅಭಿವೃದ್ಧಿ ಪಥದತ್ತ ಸಾಗುತ್ತೆ ಅಂತ ಹೇಳಿದ್ವು. ಆದ್ರೆ ಸಿಕ್ಕಿದ್ದು 350 ಜನ ಸ್ಥಳೀಯರಿಗೆ 4ನೇ ದರ್ಜೆ ಉದ್ಯೋಗ ಮಾತ್ರ. ಇದೊಂದೇ ಅಲ್ಲ, ಇದೇ ರೀತಿ ಅದಾನಿಗೆ ಅನುಕೂಲ ಆಗುವಂತೆ ಸರ್ಕಾರಿ ಕಾಯ್ದೆ ಕಾನೂನುಗಳನ್ನ ನಿರಂತರವಾಗಿ ಮೋದಿಯವರ ಸರ್ಕಾರ ಮಾರ್ಪಾಡು ಮಾಡ್ತಾನೆ ಬಂದಿದೆ. ಅದೆಷ್ಟೋ ವರ್ಷಗಳಿಂದ ಸರ್ಕಾರಿ ಸ್ವಾಮ್ಯದಲ್ಲಿದ್ದು ಲಾಭದಲ್ಲಿದ್ದ ರೈಲ್ವೆ, ಬಂದರು, ವಿಮಾನ ನಿಲ್ದಾಣಗಳ ನಿರ್ವಹಣೆಯನ್ನ ಅದಾನಿ ಸಂಸ್ಥೆಗಳಿಗೆ ವಹಿಸಿಕೊಡಲಾಗಿದೆ. ಇದರಿಂದಾಗಿ ಸಾರ್ವಜನಿಕ ಸಹಭಾಗಿತ್ವ ಹೊರಟು ಹೋಗಿ ಖಾಸಗಿಯವರ ಕೈವಶ ಆಗ್ತಾ ಇದ್ದಂತೆ ದೇಶದ ಜನ ಪ್ರಶ್ನಿಸೋ ಹಕ್ಕನ್ನೇ ಕಳೆದುಕೊಳ್ಳುವಂತಾಯ್ತು. ಖಾಸಗಿಯವರ ಕಾನೂನು ಚಾಲ್ತಿಗೆ ಬಂದು ಸುಲಿಗೆ ಶುರುವಾಯಿತು. ಅದೇ ರೀತಿ ದೇಶದ ನಂಬಿಕಾರ್ಹ ಸಂಸ್ಥೆಯಾಗಿದ್ದ ಲೈಫ್ ಇನ್ಸೂರೆನ್ಸ್ ಕಾರ್ಪೊರೇಷನ್ ಅಂದ್ರೆ LIC ಸಂಚಿತ ನಿಧಿಯನ್ನ ಅದಾನಿ ಕಂಪನಿಗಳ ಷೇರುಗಳಿಗಾಗಿ ಬಳಸಲಾಯಿತು. LIC ಅಂದ್ರೆ ದೇಶದ ಜನರ ನಂಬಿಕೆ. ಆ ನಂಬಿಕೆಯ ಫಲವಾಗಿ ಸಂಗ್ರಹ ಆಗಿದ್ದ ಕೋಟ್ಯಾಂತರ ಹಣ ಅದಾನಿ ಕಂಪನಿಗಳ ಷೇರು ಖರೀದಿಗೆ ಬಳಕೆ ಆಯಿತು. ಬೆಲೆ ಏರಿಸಿ ತಾವೇ ಖರೀದಿಸಿ ಕೃತಕ ಬೇಡಿಕೆಯನ್ನು ಸೃಷ್ಟಿಸಿ ಷೇರು ಮಾರುಕಟ್ಟೆಯನ್ನ ಕುಲಗೆಡಿಸಲಾಯಿತು. ಕೋಟ್ಯಾಂತರ ಸಣ್ಣ ಹೂಡಿಕೆದಾರರ ನಂಬಿಕೆ, ವಿಶ್ವಾಸ ಮತ್ತು ಸಾಂಪ್ರದಾಯಿಕ ಷೇರು ವ್ಯವಹಾರಗಳನ್ನ ಮಣ್ಣು ಪಾಲು ಮಾಡಲಾಯಿತು. Adani solar energy, electrolyser, wind turbine ಅಂತಹ 3 ದೈತ್ಯ ಕಾರ್ಖಾನೆಗಳನ್ನ ಸ್ಥಾಪನೆ ಮಾಡಿದ್ರು. ಜೊತೆಗೆ ಗಣಿಗಾರಿಕೆ, ಸಿಮೆಂಟ್, ಕಲ್ಲಿದ್ದಲು, ಆಯಿಲ್ ಕ್ಷೇತ್ರಕ್ಕೂ ಕೂಡ ಕೈ ಹಾಕಿ ಸೈ ಅಂತ ಅನಿಸ್ಕೊಂಡ್ರು. ಸಾಲದು ಅಂತ 2020ರಲ್ಲಿ ದೇಶದ ನಂಬಿಕಾರ್ಹ ಸುದ್ದಿ ಸಂಸ್ಥೆ ಅಂತ ಹೆಸರು ಪಡೆದಿದ್ದ, ಪ್ರಭುತ್ವದ ವಿರುದ್ಧ ಪ್ರಧಾನಿ ಮೋದಿನ ಟೀಕೆ ಮಾಡ್ತಾ ಇದ್ದ NDTVಯ ಷೇರುಗಳನ್ನ ಅದಾನಿ ಖರೀದಿ ಮಾಡಿದ್ರು. ಆ ಮೂಲಕ NDTV ಅದಾನಿಯ ಒಡೆತನಕ್ಕೆ ಸೇರಿತು. ಅಭಿವ್ಯಕ್ತಿ ಸ್ವಾತಂತ್ರ್ಯದ ಕತ್ತನ್ನ ಹಿಸುಕಲಾಯ್ತು. ಅಲ್ಲಿಂದ ಮುಂದಕ್ಕೆ ಅದು ಮೋದಿಯವರ ತುತ್ತೂರಿ ಆಯಿತು. ದೇಶದ ರಾಜಕಾರಣಿಗಳು ಉದ್ಯಮಿಗಳ ಪರ ಇರೋದು, ಅವರಿಗೆ ಸಹಕರಿಸೋದು ಹೊಸ ವಿದ್ಯಮಾನ ಏನಲ್ಲ. ಆದರೆ ಇಲ್ಲಿಯವರೆಗೂ ದೇಶವನ್ನ ಆಳಿದವರಲ್ಲಿ ಕೊಡುಕೊಳ್ಳೋ ವ್ಯವಹಾರ ಇರಲಿಲ್ಲ ಅಂತ ಏನಿಲ್ಲ, ಇದ್ರೂ ಅದಕ್ಕೊಂದು ನೀತಿ ಇತ್ತು, ಮಿತಿ ಇತ್ತು. ಆದರೆ ಮೋದಿಯವರು ಆ ನೀತಿ ಮಿತಿಗಳನ್ನ ಮೀರಿದ್ದಾರೆ, ಕಾಯ್ದೆ ಕಾನೂನುಗಳನ್ನ ಉಲ್ಲಂಘನೆ ಮಾಡಿದ್ದಾರೆ, ಅಧಿಕಾರಕ್ಕಾಗಿ ಅದಾನಿ ಪರ ನಿಂತಿದ್ದಾರೆ, ಇಡೀ ಸರ್ಕಾರವನ್ನೇ ಅದಾನಿಯ ಅಡಿಯಾಳಾಗಿಸಿದ್ದಾರೆ, ದೇಶದ ನೆಲ ಜಲ ಸಂಪನ್ಮೂಲವನ್ನ ಅದಾನಿಗೆ ಧಾರೆ ಎರೆದಿದ್ದಾರೆ. ಇನ್ನು ಇಷ್ಟೆಲ್ಲ ಪಡೆದ ಅದಾನಿ ದೇಶಕ್ಕೆ ಕೊಟ್ಟ ಕೊಡುಗೆ ಏನು, ಅದರಿಂದ ದೇಶಕ್ಕೆ ಏನಾದರೂ ಲಾಭ ಇದೆಯಾ ಅನ್ನೋದನ್ನ ನಾವು ನೋಡೋದಾದ್ರೆ, ಇಂದು ದೇಶದಲ್ಲಿ ಅದಾನಿ ಸಂಸ್ಥೆಗಳ ಪಾಲುದಾರಿಕೆ ಇಲ್ಲದ ಉದ್ಯಮಗಳೇ ಇಲ್ಲ ಅನ್ನುವಂತಹ ವಾತಾವರಣ ಸೃಷ್ಟಿಯಾಗಿದೆ. ವ್ಯವಹಾರ ವಹಿವಾಟು ಏರುಗತಿಯಲ್ಲಿದೆ. ಆದರೆ ದೇಶದ ಜನತೆಗೆ ಉದ್ಯೋಗ ನೀಡಿದ ಅಗ್ರ 25 ಉದ್ಯಮ ಸಂಸ್ಥೆಗಳಲ್ಲಿ ಅದಾನಿ ಸಂಸ್ಥೆನೇ ಇಲ್ಲ. ಟಾಟಾ ಕಂಪನಿ 9 ಲಕ್ಷ, ಇನ್ಫೋಸಿಸ್ 3 ಲಕ್ಷ, ರಿಲಯನ್ಸ್ 2,61,000, ವಿಪ್ರೋ 2,26,000 ಉದ್ಯೋಗಗಳನ್ನು ನೀಡಿದ್ರೆ ಅದಾನಿ ಸಂಸ್ಥೆಗಳು ಉದ್ಯೋಗ ನೀಡಿದ್ದು ಕೇವಲ 23,000 ಮಾತ್ರ. ಇಲ್ಲಿ ಒಂದ್ ಕಡೆ ಅದಾನಿ ಕಂಪನಿ ಜನರಿಗೆ ಉದ್ಯೋಗ ನೀಡಿಲ್ಲ ಅನ್ನೋದೊಂದಾದ್ರೆ, ದೇಶಕ್ಕೆ ತೆರಿಗೆ ನೀಡುವಲ್ಲಾದ್ರೂ ಅದಾನಿ ಸಂಸ್ಥೆಗಳು ಮುಂದಿದೆಯಾ ಅನ್ನೋದನ್ನ ನಾವು ನೋಡೋದಾದ್ರೆ, ದೇಶಕ್ಕೆ ಅತಿ ಹೆಚ್ಚು ತೆರಿಗೆ ನೀಡೋ, ಆರ್ಥಿಕ ಅಭಿವೃದ್ಧಿಯಲ್ಲಿ ಜೊತೆಯಾಗಿ ಹೆಜ್ಜೆ ಹಾಕೋ ದೇಶದ 10 ಉದ್ಯಮಗಳ ಪಟ್ಟಿಯಲ್ಲಿ ಅದಾನಿ ಹೆಸರೇ ಇಲ್ಲ. ಆದ್ರೆ ಅದಾನಿಯನ್ನ ದೇಶದ ಶ್ರೀಮಂತ ಕುಳ, ಅತಿ ಹೆಚ್ಚು ಮೌಲ್ಯದ ಆಸ್ತಿವಂತ ಅಂತ ಹೆಸರಿಸಲಾಗಿದೆ. ಈತನ ಕಂಪನಿಗಳು ತೆರಿಗೆ ಕಟ್ತಿಲ್ಲ ಅನ್ನೋದಾದ್ರೆ ಅವು ಲಾಭ ಮಾಡ್ತಿಲ್ಲ ಅಂತ ಅರ್ಥ. ಆದ್ರೆ ಅದಾನಿ ಆಸ್ತಿ ಮಾತ್ರ ಏರುಗತಿನೇ ಇದೆ. ಅದು ಹೇಗೆ ಸಾಧ್ಯ? ಇದು ಯಾವ ಎಕಾನಮಿ? ಒಬ್ಬ ಉದ್ಯಮಿಯ ಶ್ರೇಯಸ್ಸಿಗಾಗಿ ಸರ್ಕಾರಿ ಯಂತ್ರವನ್ನ, ಕಾನೂನನ್ನ, ನೀತಿಗಳನ್ನ ಬದಲಾಯಿಸೋದು ತಪ್ಪು ಅಂತ ಪ್ರಧಾನಿ ಮೋದಿಯವರಿಗೆ ಅನಿಸ್ಲೇ ಇಲ್ವಾ? ಆದ್ರೆ ಅದಾನಿ ಕಂಪನಿಗಳ ಅಪರ ತಪರಗಳನ್ನ ದೂರದ American short selling activist firm Hindenburg Research ಹೊರಹಾಕಿತು. 2023ರ ಜನವರಿಯಲ್ಲಿ ಷೇರು ಮಾರುಕಟ್ಟೆಯ ವಾಸ್ತವಿಕ ಬೆಲೆಗಿಂತ ಕೃತಕ ಬೆಲೆಯಲ್ಲಿ ಅದಾನಿ ಸಮೂಹದ ಷೇರುಗಳು ಮಾರಾಟ ಆಗ್ತಾ ಇದ್ದಾವೆ ಅಂತ ವರದಿನ ಬಹಿರಂಗಪಡಿಸಿತು. ಈ ಬಗ್ಗೆ Congress ನಾಯಕ ರಾಹುಲ್ ಗಾಂಧಿ ಹಾಗೂ ಟಿಎಂಸಿ ನಾಯಕಿ ಮಹುವಾ ಮೊಹಿತ್ರಾ ಲೋಕಸಭೆಯಲ್ಲಿ ಪ್ರಶ್ನೆ ಮಾಡಿದ್ರು. ಪ್ರಧಾನಿ ಮೋದಿ ಮತ್ತು ಅದಾನಿ ಫೋಟೋನ ಬಿಡುಗಡೆ ಮಾಡಿ ಮೋದಿಗೂ ಅದಾನಿಗೂ ಇರೋ ಸಂಬಂಧ ಏನು ಅಂತ ಹೇಳಿದ್ರು. ಆದ್ರೆ ಅದು ಇಂದಿಗೂ ಪ್ರಶ್ನೆ ಆಗಿನೇ ಉಳಿದಿದೆ. ಯಾವುದಕ್ಕೂ ಬಾಯಿ ಬಿಡದೆ ಇರೋ ಮೋದಿ ಅವರು ಅದಾನಿ ಮೇಲಿನ ಆರೋಪಗಳಿಗೂ ಕೂಡ ಉತ್ತರಿಸಲಿಲ್ಲ. ಸರ್ಕಾರದ ಕಡೆಯಿಂದ ತೆಗೆದುಕೊಳ್ಬೇಕಾದ ಕ್ರಮಗಳನ್ನು ಕೂಡ ತೆಗೆದುಕೊಳ್ಳಲಿಲ್ಲ. ಇದಾದ ನಂತರ 2024ರಲ್ಲಿ ಹಿಂಡನ್ಬರ್ಗ್ ಬಿಡುಗಡೆ ಮಾಡಿದ ಎರಡನೇ ವರದಿಯಲ್ಲಿ ಸೆಬಿ ಮುಖ್ಯಸ್ಥೆ ಮಾಧಬಿ ಬೂಚ್ ಮತ್ತು ಆಕೆಯ ಪತಿ ಅದಾನಿ ಸಂಸ್ಥೆಗಳಲ್ಲಿ ಹೂಡಿಕೆ ಮಾಡಿರೋ ವಿಚಾರವನ್ನ ಮುಚ್ಚಿಟ್ಟಿರೋದು ಬಹಿರಂಗ ಆಯಿತು. ಇದಕ್ಕೂ ಪ್ರಧಾನಿ ಮೋದಿಯವರ ಮೌನನೇ ಉತ್ತರ ಆಯಿತು. ಇತ್ತೀಚೆಗೆ ಭಾರತ ಸರ್ಕಾರದ ನೀತಿ ಆಯೋಗದ ಮುಖ್ಯಸ್ಥರು ಭಾರತದಲ್ಲಿ ಬಡವರ ಸಂಖ್ಯೆ 5%ಕ್ಕಿಂತ ಹೆಚ್ಚಿಲ್ಲ ಅನ್ನೋ ಹೇಳಿಕೆಯನ್ನ ಬಿಡುಗಡೆ ಮಾಡಿದ್ರು. ತಮ್ಮ ಸರ್ಕಾರದ ಅಂಕಿಅಂಶಗಳನ್ನೇ ಅಲ್ಲಗಳೆದ ಪ್ರಧಾನಿ ಮೋದಿಯವರು BJP ಸರ್ಕಾರ ದೇಶದ 80 ಕೋಟಿ ಬಡವರಿಗೆ ಉಚಿತ ಪಡಿತರ ನೀಡೋ ಯೋಜನೆಯನ್ನ ಮುಂದಿನ 5 ವರ್ಷಗಳವರೆಗೆ ವಿಸ್ತರಣೆ ಮಾಡೋದಕ್ಕೆ ನಿರ್ಧರಿಸಿದೆ ಅಂತ ಹೇಳಿದ್ರು. ಬಡವರ ಕುರಿತು ಸರ್ಕಾರಿ ಸಂಸ್ಥೆಯ ಮುಖ್ಯಸ್ಥ ಮತ್ತು ದೇಶದ ಪ್ರಧಾನಿಯ ಮಾತುಗಳು ಒಂದಕ್ಕೊಂದು ತದ್ವಿರುದ್ಧ ದಿಕ್ಕಿನಲ್ಲಿರುವಾಗ ಹುರುನ್ ಇಂಡಿಯಾ ಎಂಬ ಖಾಸಗಿ ಸಂಸ್ಥೆ ದೇಶದಲ್ಲಿ 300ಕ್ಕೂ ಹೆಚ್ಚು ಕುಬೇರರಿದ್ದಾರೆ ಅಂತ ಪಟ್ಟಿನ ಬಿಡುಗಡೆ ಮಾಡಿದೆ. ಪ್ರಧಾನಿ ಮೋದಿಯವರ ಅತ್ಯಾಪ್ತ ಸ್ನೇಹಿತ ಉದ್ಯಮಿ ಗೌತಮ್ ಅದಾನಿಯನ್ನ ದೇಶದ ಅತ್ಯಂತ ಶ್ರೀಮಂತ ವ್ಯಕ್ತಿ ಅಂತ ಹೆಸರಿಸಿದೆ. ಅಂದ್ರೆ ಪ್ರಧಾನಿ ಮೋದಿಯವರ ಬರೀ ಮಾತಿನ ಭಾಷಣಕ್ಕೆ ಬಡವರು ಬೇಕು, ಅವರ ಬಗ್ಗೆ ಕರುಣೆ ತೋರೋದಕ್ಕೆ ಅವರಿರ್ಬೇಕು, ದೇಶದಲ್ಲಿ ಬಡತನ ಇರಬೇಕು. ಆದ್ರೆ ಅಂಬಾನಿ ಅದಾನಿಗಳು ಬೆಟ್ಟದಂತೆ ಬೆಳೀತಾನೆ ಹೋಗ್ಬೇಕು. ಮೋದಿ ಮತ್ತೊಮ್ಮೆ ಮಗದೊಮ್ಮೆ ಪ್ರಧಾನಿ ಆಗ್ತಾನೆ ಇರಬೇಕು. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.